ನಾನಿವತ್ತು ಬುದ್ಧರು ಹೇಳಿದ ಒಂದು ಕಥೆನ ನಿಮಗೆಲ್ಲ ಹೇಳಬೇಕು ಅನ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಈಗ ಕತೆ ಸ್ಟಾರ್ಟ್ ಮಾಡ್ತೀನಿ. ಇದು ರಾಜರ ಕಾಲದ ಕತೆ, ತುಂಬ ಹಳೆಯದು. ಅವನು ಅವನ ರಾಜ್ಯದಲ್ಲಿ ರಾಜ್ಯಭಾರ ಅನ್ನೋದು ತುಂಬ ಚೆನ್ನಾಗಿ ಮಾಡ್ತಿರ್ತಾನೆ. ಪ್ರಜೆಗಳನ್ನ ಮಕ್ಕಳಕ್ಕಿಂತ ಹೆಚ್ಚಾಗಿ ನೋಡ್ಕೋತಾ ಇರ್ತಾನೆ. ಏನೇ ಸಮಸ್ಯೆಗಳು ಬಂದರೂ ಖುದ್ದಾಗಿ ಅವನೇ ತಿಳ್ಕೊಂಡು ಪರಿಹಾರ ಮಾಡ್ತಿರ್ತಾನೆ ಆ ಸಮಸ್ಯೆಗಳನ್ನೆಲ್ಲ. ಹಾಗಾಗಿ ಪ್ರಜೆಗಳು ಯಾವುದೇ ಒಂದು ಸಮಸ್ಯೆ ಅನ್ನೋದು ಅವ್ರು ಅವ್ರು ಹೇಳಬೇಕಾಗಿಲ್ಲ, ಅವನೇ ತಿಳ್ಕೊಂಡು, ಅಂದರೆ ರಾಜನ ಹತ್ರ ಹೋಗಿ ಹೇಳೋ ಅಂಥ ಅವಶ್ಯಕತೆಯೇ ಇರಲ್ಲ, ಅವನೇ ತಿಳ್ಕೊಂಡು ಪರಿಹಾರ ಮಾಡಿಬಿಡ್ತಿರ್ತಾನಲ್ಲ. ಹಾಗಾಗಿ ಪ್ರಜೆಗಳು ತುಂಬ ಚೆನ್ನಾಗಿರ್ತಾರಂತೆ ಎಲ್ಲ ಪ್ರಜೆಗಳು ಕೂಡ. ಇನ್ನೊಂದೇನು ಅಂತಂದರೆ, ಅವನು ಹೇಗೆ ತಿಳ್ಕೊಳ್ತಿರ್ತಾನೆ ರಾಜ ಆ ಸಮಸ್ಯೆಗಳನ್ನೆಲ್ಲ ಅಂದರೆ, ಮಾರುವೇಷದಲ್ಲಿ ಹೋಗ್ತಿರ್ತಾನಂತೆ ಆ ಊರು ಸುತ್ತಾಡೋಕ್ಕೆ. ಹೋಗಿ ತಿಳ್ಕೊಂಡು ಆಮೇಲೆ ಪರಿಹಾರ ಮಾಡ್ತಿರ್ತಾನಂತೆ. ರಾಜನಾಗಿ ಹೋಗಿ ಕೇಳಿದ್ರೆ ಸಂಕೋಚ ಮಾಡ್ಕೊಳ್ತಾರೆ, ಮನಸ್ಸು ಬಿಚ್ಚಿ ಏನೇ ಒಂದು ಯಾವುದೇ ಒಂದು ಸಮಸ್ಯೆ ಇದ್ದರೂ ಹೇಳಲ್ಲ ಪ್ರಜೆಗಳು. ಅದೇ ಮಾರುವೇಷದಲ್ಲಿ ಹೋದರೆ ನಿಸ್ಸಂಕೋಚದಿಂದ ಹೇಳ್ತಾರಲ್ಲ, ಏನು ಸಮಸ್ಯೆ ಇದ್ದರೂ ಹೀಗಿದೆ, ಆ ಥರ ಇದೆ, ಈ ಥರ ನಮಗೆ ಮಾಡಿಕೊಡ್ತೀರಾ ಅಂತೆಲ್ಲ ಏನಿದ್ರು ಹೇಳ್ತಾರಲ್ಲ. ಹಾಗಾಗಿ ಮಾರುವೇಷದಲ್ಲೇ ಹೋಗಿ ತಿಳ್ಕೊಂಡು ಪರಿಹಾರ ಮಾಡ್ತಿರ್ತಾನಂತ ಆ ರಾಜ. ಹಾಗಾಗಿ ಪ್ರಜೆಗಳೆಲ್ಲ ತುಂಬ ಸುಖವಾಗಿರ್ತಾರಂತೆ. ಒಂದು ಸತಿ ಇದೇ ಥರ ಸಂಚಾರಕ್ಕೆ ಅಂತ ಹೋದಾಗ, ಮಾರುವೇಷದಲ್ಲಿ ಸಂಚಾರಕ್ಕೆ ಅಂತ ಹೋದಾಗ, ಒಬ್ಬ ಅಂಗಡಿಯವನು ಮಾತ್ರ ತುಂಬ ಬೇಜಾರಲ್ಲಿ ಕೂತಿರ್ತಾನಂತೆ ಆ ವ್ಯಾಪಾರಿ. ಅದೊಂದು ಕಟ್ಟಿಗೆ ಅಂಗಡಿ. ಅದನ್ನು ನೋಡಿದ ರಾಜ ಬೇಜಾರಾಗತ್ತೆ, ಕೇಳೋಣ ಏನು ಅನ್ನೋದು ತಿಳ್ಕೊಂಡು ಬರೋಣ ಅಂಥೇಳಿ ಮಂತ್ರಿನೂ ಜೊತೆಗಿದ್ದಾಗ, ಇಲ್ಲೇ ನಿಂತ್ಕೊಂಬಿಡು ನೀನು, ನೀ ಬರಬೇಡ ನನ್ನ ಜೊತೆಗೆ, ಬರಬೇಡಿ ನನ್ನ ಜೊತೆಗೆ, ನೀವು ಇಲ್ಲೇ ಇರಿ, ನಾನು ಹೋಗಿ ತಿಳ್ಕೊಂಡು ಬರ್ತೀನಿ ಏನು ಅನ್ನೋದನ್ನು ಅಂಥೇಳಿ ರಾಜ ಹೋಗ್ತಾರಂತೆ ಅಲ್ಲಿಗೆ ವ್ಯಾಪಾರಿ ಹತ್ರ. ಹೋಗ್ಬಿಟ್ಟು ಏನಾಯಿತು, ಯಾಕೆ ಬೇಜಾರಾಗಿ ಕೂತಿದ್ದೀರಾ ಅಂತ ಕೇಳ್ತಾರಂತೆ ರಾಜ. ಕೇಳಿದಾಗ ನನ್ನ ವ್ಯಾಪಾರನೇ ಇಲ್ಲ, ನನಗೆ ತುಂಬ ಡಲ್ಲಾಗಿದೆ ಅಂಥೇಳಿ ಬೇಜಾರು ಮಾಡ್ಕೋತಾರಂತೆ ಆ ವ್ಯಾಪಾರಿ. ಅದೊಂದು ಕಟ್ಟಿಗೆ ಅಂಗಡಿ ಅಲ್ವಾ, ಯಾಕಾಗ್ತಿಲ್ಲ ವ್ಯಾಪಾರ ಅಂತ ರಾಜರು ಕೇಳ್ತಾರಂತೆ ಆ ವ್ಯಾಪಾರಿನ. ಇಲ್ಲಿ ಯಾರಾದರೂ ಸತ್ತರೆ ತಾನೇ ನಂಗೆ ವ್ಯಾಪಾರ ಆಗುತ್ತೆ, ಯಾರೂ ಸಾಯ್ತಾ ಇಲ್ಲ ಇಲ್ಲಿ. ರಾಜ ಅನ್ನೋನು ತುಂಬ ಚೆನ್ನಾಗಿ ರಾಜ್ಯಭಾರ ಮಾಡ್ತಿದ್ದಾರೆ, ಎಲ್ಲ ಏನೇ ಒಂದು ಸಮಸ್ಯೆ ಇದ್ದರೂ ಪರಿಹಾರ ಮಾಡಿಬಿಡ್ತಿದ್ದಾರೆ, ರೋಗನೂ ಇಲ್ಲ, ಸಾಯೋ ರೋಗ ಇಲ್ಲ ಅಂತಂದರೆ ಇನ್ನು ಸಾಯ್ತಾರೆ ಹೇಗೆ ಜನಗಳು? ಎಲ್ಲೋ ಅಲ್ಲೊಂದು ಇಲ್ಲೊಂದು ಸಾಯ್ತಾ ಇದ್ದಾರೆ, ಅದು ವಯಸ್ಸಾದಾಗ ವಯಸ್ಸಾದರೆ ಸಾಯಬೇಕಷ್ಟೇ. ಅಷ್ಟು ಚೆನ್ನಾಗಿ ರಾಜ್ಯಭಾರ ಮಾಡ್ತೀಯಾನ ಆ ರಾಜ, ಹಾಗಾಗಿ ನನಗೂ ವ್ಯಾಪಾರ ಇಲ್ಲ. ಅದರಲ್ಲೂ ರಾಜ ಸತ್ತು ಹೋದ್ರಂತೂ ಇಡೀ ಅಂದರೆ ನನ್ನ ಅಂಗಡೀಲಿರೋ ಕಟ್ಟಿಗೆಗಳೆಲ್ಲ ಖಾಲಿ ಆಗಿಬಿಡುತ್ತೋ ಏನೋ, ಅಷ್ಟು ಕಟ್ಟಿಗೆ ತೊಗೊಂಡು ಹೋಗ್ತಾರಲ್ಲ ರಾಜ ಅಂತ ಹೇಳಿ. ಆದರೆ ರಾಜ ಚೆನ್ನಾಗೇ ಇದ್ದಾನೆ, ಇನ್ನು ಪ್ರಜೆಗಳು ಚೆನ್ನಾಗಿದ್ದಾರೆ, ಇನ್ನು ನನಗೆ ಎಲ್ಲಿ ವ್ಯಾಪಾರ ಅಂತ ಹೇಳಿ ಹೇಳಿದಾಗ ಅವನು ತುಂಬ ಬೇಜಾರಾಗ್ಬಿಡುತ್ತೆ ರಾಜಂಗೆ. ಏನೂ ಮಾತಾಡಲ್ಲಂತೆ. ಆಗ ಮಂತ್ರಿ ಹತ್ರ ಹೋಗಿ, ಈ ವ್ಯಾಪಾರಿನ ನೇಣು ಹಾಕ್ಬಿಡ್ಬೇಕು, ಇವನ್ನ ಬಿಡಬಾರ್ದು, ಸುಮ್ಮನೆ ನೇಣುಗಂಬಕ್ಕೇರಿಸ್ಬಿಡ್ಬೇಕು, ಸಾಯಿಸ್ಬಿಡ್ಬೇಕು ಅಂಥೇಳಿ ರಾಜ ಹೇಳ್ತಾರಂತೆ. ಆ ಮಂತ್ರಿಗೇನು ಅರ್ಥ ಆಗಲ್ವಂತೆ. ಯಾವತ್ತೂ ಒಬ್ಬರ ಬಗ್ಗೆ ಕೆಡಕೆ ಬಯಸ್ ಬಯಸದ ರಾಜ ಇವತ್ತು ಯಾಕೆ ಹೀಗೆ ಮಾತಾಡಿದ್ರು ಅಂಥೇಳಿ ಕುತೂಹಲದಿಂದ ಆ ರಾಜ ಅರಮನೆಗೆ ಹೋಗ್ತಿದ್ದ ಹಾಗೆ ಇಲ್ಲಿ ಮಂತ್ರಿ ಬರ್ತಾರಂತೆ. ಬಂದು ವ್ಯಾಪಾರಿ ಹತ್ತಿರ, ಏನಕ್ಕೆ ತುಂಬ ಡಲ್ಲಾಗಿ ಕೂತಿದ್ದೀರ, ಏನಾಯಿತು ಅಂಥೇಳಿ ಮಂತ್ರಿ ಅದೇ ಥರ ಕೇಳ್ತಾರಂತೆ. ವ್ಯಾಪಾರನೇ ಇಲ್ಲ ನನಗೆ ಅಂಥೇಳಿ ಅದೇ ಥರ ವ್ಯಾಪಾರಿ ಹೇಳ್ತಾನಂತೆ. ಯಾಕೆ ಅಂತ ಕೇಳಿದಾಗ ರಾಜನ ಹತ್ರ ಏನು ಹೇಳಿದಾರೋ ಅದೇ ಥರ ಸೇಮ್ ಟು ಸೇಮ್ ಈ ಮಂತ್ರಿಗೂ ಹೇಳಿಬಿಡ್ತಾರಂತೆ ಆ ವ್ಯಾಪಾರಿ. ಮನ್ಸಲ್ಲಿ ಅನ್ಕೋತಾನಂತೆ, ಓಹೋ ಇದಕ್ಕೆ ಬೇಜಾರು ಮಾಡ್ಕೊಂಡಿರೋದು ನಮ್ಮ ರಾಜ, ಬೇಜಾರು ಮಾಡ್ಕೊಂಡಿರೋದ್ರಲ್ಲಿ ಯಾವುದೇ ಇದಿಲ್ಲ, ಬೇಜಾರಾಗೇ ಆಗತ್ತೆ ಯಾವುದೇ ಮನುಷ್ಯಂಗೂ. ಅವನು ಸಾಯಬೇಕು ಅಂಥೇಳಿ ಅವನ ಎದುರಿಗೆ ಹೇಳಿದಾಗ ಯಾರಿಗೆ ಬೇಜಾರಾಗಲ್ಲ? ಅರ್ಥ ಆಗಿಬಿಟ್ಟು ಸರಿ ಅಂಥೇಳಿ ಮನ್ಸಲ್ಲಿ ಅಂದ್ಕೊಂಡು, ಸರಿ ನನ್ನ ಹತ್ರ ಒಂದು ಹತ್ತು ಕಾಸಿದೆ ಬಂಗಾರದ್ದು, ಕೊಡ್ತೀನಿ ನಿನಗೆ, ಆ ದುಡ್ಡಿಗೆ ಎಷ್ಟು ಬಂಗಾರದ ಅಂದರೆ ಗಂಧದ್ದು ಕೊರಡು ಬರುತ್ತೆ, ಗಂಧದ ಕಟ್ಟಿಗೆ, ಅದಷ್ಟು ನನಗೆ ಕೊಡು, ಎಷ್ಟು ಬರುತ್ತೋ ಅಷ್ಟು ಕೊಡು ನನಗೆ ಅಂಥೇಳಿ ಕೇಳ್ತಾರಂತೆ ಮಂತ್ರಿ. ಸರಿ ಅಂಥೇಳಿ ಕೊಟ್ಬಿಡ್ತಾನಂತೆ ಆ ವ್ಯಾಪಾರಿ, ತೊಗೊಳ್ಳಿ ಅಂಥೇಳಿ. ತೊಗೊಂಡು ಹೋಗ್ಬಿಟ್ಟು ರಾಜಂಗೆ ಕೊಡ್ತಾನಂತೆ ಮಂತ್ರಿ. ಕೊಟ್ಬಿಟ್ಟು ಹೇಳ್ತಾನಂತ ಆ ಮಂತ್ರಿ, ನೋಡಿ ಆ ವ್ಯಾಪಾರಿ ನಿಮಗೆ ಕೊಟ್ಟುಬಿಡು ಅಂತ ಹೇಳಿ ಕೊಟ್ಟ, ನೀವು ಸ್ನಾನ ಮಾಡಬೇಕಾದ್ರೆ ಈ ಥರ ಸುಗಂಧ ದ್ರವ್ಯಗಳನ್ನ ಹಾಕ್ತೀರಲ್ಲ, ಹಾಗೆ ಈ ಗಂಧದ್ದನ್ನು ತೆಗೆದುಬಿಟ್ಟು ಹಾಕ್ಕೊಂಡ್ರೆ ಮೈಗೆ ಹಚ್ಕೊಂಡು ಸ್ನಾನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತಲ್ವ, ಹಚ್ಕೊಳ್ಳಿ ಅಂತ ಕೊಟ್ಟ ಆ ವ್ಯಾಪಾರಿ ಅಂತ ಹೇಳಿ ಕೊಟ್ಟ ಫ್ರೀಯಾಗಿ ಅಂಥೇಳಿ ಸುಳ್ಳು ಹೇಳಿ ಕೊಡ್ತಾನಂತ ಮಂತ್ರಿ ಕೊಡ್ತಾರಂತೆ. ಕೊಟ್ಟ ತಕ್ಷಣ ಮನಸ್ಸಲ್ಲಿ ಅಂದ್ಕೊಳ್ತಾನಂತ ರಾಜ, ಛೇ ಅವನನ್ನು ನೇಣು ಹಾಕ್ಬಿಡ್ಬೇಕು ಅಂದ್ಕೊಂಡಲ್ಲ, ಎಷ್ಟು ತಪ್ಪು ಮಾಡಿದೆ, ಅವನು ಕಷ್ಟದಲ್ಲಿದ್ದಾನೆ, ಅವ್ನ ವ್ಯಾಪಾರನೇ ನಡೀತಿಲ್ಲ, ಏನಕ್ಕೆ ಅಂತ ಕೇಳಿದಾಗ ಇರೋ ವಿಷಯನ ಹೇಳ್ದ ಅಷ್ಟೇ ಅವನು. ಆದರೆ ನಾನು ಆ ಥರ ಮಾತಾಡಬಾರ್ದಾಗಿತ್ತು, ನಾನೊಬ್ಬ ರಾಜ, ಎಲ್ಲರ ಕಷ್ಟನೂ ಪರಿಹಾರ ಮಾಡ್ತಿದ್ದೀನಿ, ಆದರೆ ಹಾಗೆ ಈ ಅಂಗಡಿಯ ಒಂದು ಏನು ಅಂತ ತಿಳ್ಕೊಂಡು ನಾನೇ ಕೈ ಬಿಚ್ಚಿ ಒಂದಿಷ್ಟು ಬಂಗಾರದ್ದು ಕಾಸುಗಳನ್ನ ಇನ್ನೇನಾದರೂ ಕೊಟ್ಟಿದ್ದಿದ್ರೆ ಅವನು ಈ ಮಾತಾಡ್ತಿರ್ಲಿಲ್ಲ, ನನ್ನ ಬಗ್ಗೆ ಆಗಲಿ ಬೇರೆ ನನ್ನ ಪ್ರಜೆಗಳ ಬಗ್ಗೆ ಆಗಲಿ. ಇವನು ಒಬ್ಬ ನನ್ನ ಪ್ರಜೆನೇ, ಅವ್ನಿಗೆ ವ್ಯಾಪಾರನೇ ಇಲ್ಲ ಅಂದಾಗ ಅವನು ಹೇಗೆ ಬದುಕ್ತಾನೆ, ನಾ ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತಲ್ವ, ಛೇ ಎಷ್ಟು ತಪ್ಪು ಮಾಡಿಬಿಟ್ಟೆ ಅಂಥೇಳಿ ಅವನು ನಾನು ಇಲ್ಲ ತಿದ್ಕೋಬೇಕು, ಇವನು ಅವನ ಬಗ್ಗೆನೂ ನಾನು ಯೋಚನೆ ಮಾಡಬೇಕು ಸರಿ ಅಂತ ಹೇಳಿಬಿಟ್ಟು ತಕ್ಷಣವೇ ಒಂದು ಚೀಲದಲ್ಲಿ ಒಂದಿಷ್ಟು ಬಂಗಾರದ ಕಾಸುಗಳನ್ನ ಹಾಕ್ಬಿಟ್ಟು ಮಂತ್ರಿಗೆ ಕೊಡ್ತಾನಂತೆ ಆ ರಾಜ. ಮಂತ್ರಿಗೆ ಕೊಟ್ಬಿಟ್ಟು ಇದನ್ನು ಆ ವ್ಯಾಪಾರಿಗೆ ಕೊಟ್ಟುಬಿಡು ಅಂಥೇಳಿ ಕೊಡ್ತಾರಂತೆ ಆ ರಾಜ. ಕೊಟ್ಟು ಹೇಳ್ತಾನಂತೆ, ಕೊಟ್ಬಿಡು ಅಂತ ಹೇಳಿ ಮಂತ್ರಿಗೆ ಕೊಟ್ಟಾಗ ಸರಿ ಅಂತ ಹೇಳಿಬಿಟ್ಟು ಆ ಮಂತ್ರಿ ಬಂದು ವ್ಯಾಪಾರಿಗೆ ಕೊಡ್ತಾನಂತೆ ಆ ಬಂಗಾರದ ಕಾಸನ್ನು. ತಗೊಳ್ಳಿ, ರಾಜರು ಕೊಟ್ಟರು ನಿಮಗೆ, ನೀವು ಕಷ್ಟದಲ್ಲಿದ್ದೀರಂತಲ್ಲ ತಿಳ್ಕೊಂಡು ಕೊಟ್ಟರು ಹೇಳಂದಾಗ ಅವನ ಕಣ್ಣಲ್ಲಿ ನೀರು ಬಂದ್ಬಿಡುತ್ತಂತೆ ಆ ವ್ಯಾಪಾರಿಗೆ. ಛೇ, ಎಂಥ ಒಳ್ಳೆಯ ರಾಜ ಅವನು, ನಾನು ಪ್ರಜೆನೇ, ಏನೋ ಪಾಪ ಗಮನಿಸಿಲ್ಲ ನನ್ನ ಬಗ್ಗೆ, ಎಲ್ಲರ ಬಗ್ಗೆ ಯೋಚನೆ ಮಾಡ್ದಂಗೆ ನನಗೂ ನನ್ನ ಬಗ್ಗೆನೂ ಯೋಚನೆ ಮಾಡ್ತಾರೆ ಅಂತ ನಾನು ತಿಳ್ಕೊಬೇಕಿತ್ತಲ್ವ, ಎಷ್ಟು ತಪ್ಪು ಮಾಡಿದೆ, ಅವ್ರನ್ನ ಸಾಯಬೇಕು ಅಂತ ಬಯಸ್ಬಿಟ್ನಲ್ಲ, ಛೇ ನಾನೆಂಥ ದುಷ್ಟ, ನಾನೆಂಥ ನೀಚ ನಾನು, ಇನ್ಮೇಲೆ ನಾನು ಯಾವತ್ತೂ ಯಾರನ್ನೂ ಸಾಯಬೇಕು ಅಂತ ಹೇಳಿ ಕೆಟ್ಟದಾಗಿ ಬಯಸಬಾರ್ದು ಅಂತ ಹೇಳಿ ಅವನು ನಾನು ತುಂಬ ಬೈಕೊಂಡು ತಿದ್ಕೊಳ್ಬೇಕು, ನಾನು ಇನ್ಯಾವತ್ತೂ ಆ ಥರ ಯೋಚನೆ ಮಾಡಬಾರ್ದು ಅಂತ ಅಂದ್ಕೊಂಡ ಆ ವ್ಯಾಪಾರಿ. ಅಂದ್ಕೊಂಡು ತಿದ್ಕೊಳ್ತಾನಂತ, ಆ ವ್ಯಾಪಾರಿನೂ ತಿದ್ಕೊಳ್ತಾನೆ, ಅಲ್ಲಿ ರಾಜನೂ ನನ್ನ ಪ್ರಜೆಗಳಲ್ಲಿ ಇವನು ಒಬ್ಬ ಅಂಥೇಳಿ ಎಲ್ಲರನ್ನೂ ಸರಿಯಾಗಿ ನೋಡ್ಕೋಬೇಕು, ಇನ್ಯಾವತ್ತೂ ಆ ಥರ ಯೋಚನೆ ಮಾಡಬಾರ್ದು ಅಂಥೇಳಿ ರಾಜನೂ ತಿದ್ಕೊಂಡನಂತೆ. ಈಗ ಅಲ್ಲಿ ಬುದ್ಧರು ಕೇಳ್ತಾರಂತೆ ಶಿಷ್ಯಂದ್ರನ್ನ, ನಿಮ್ಗೆ ಈ ಕಥೆನಲ್ಲಿ ಕಥೆಯಿಂದ ಏನು ಅರ್ಥ? ಈಗ ಬುದ್ಧರು ಕೇಳ್ತಾರೆ, ನಿಮ್ಗೆ ಇದರಿಂದ ಏನು ಅರ್ಥ ಆಯಿತು ಈ ಕಥೆಯಿಂದ ಅಂಥೇಳಿ ಕೇಳಿದಾಗ ಅಲ್ಲಿ ಇರೋ ಶಿಷ್ಯಂದ್ರಿಗೆ ಏನೂ ತಿಳಿಯಲ್ಲ, ನಮಗೆ ಗೊತ್ತಾಗಲಿಲ್ಲ, ನೀವೇ ಹೇಳಿಬಿಡಿ ಅಂತ ಹೇಳಿ ಶಿಷ್ಯಂದ್ರೆಲ್ಲ ಹೇಳ್ತಾರಂತೆ. ಆಗ ಬುದ್ಧರೇ ಹೇಳ್ತಾರಂತೆ, ನೋಡಿ ನಾವು ಹೇಗೆ ರಿಯಾಕ್ಟ್ ಆಗ್ತೀವಿ, ನಾವು ಒಳ್ಳೇದು ಕೊಟ್ಟರೆ ನಮಗೂ ಒಳ್ಳೆಯದೇ ಬರುತ್ತೆ, ನಾವು ಕೆಟ್ಟದ್ದು ಕೊಟ್ಟರೆ ನಮಗೂ ಕೆಟ್ಟದೇ ಬರುತ್ತೆ. ಹಾಗಾಗಿ ನಾವು ಯಾವತ್ತೂ ಕೆಡ ಕೆಟ್ಟದ್ದು ಬಯಸಬಾರ್ದು, ಯಾವ ವ್ಯಕ್ತಿ ಬಗ್ಗೆ ಆಗಲಿ ಯಾವುದ್ರ ಬಗ್ಗೆನೂ ಕೆಟ್ಟದ್ದು ಬಯಸಬಾರ್ದು, ಒಳ್ಳೆಯದೇ ಬಯಸಿದ್ರೆ ನಮಗೂ ಒಳ್ಳೆಯದೇ ಆಗತ್ತೆ ಅಂಥೇಳಿ ಬುದ್ಧರು ಹೇಳ್ತಾರಂತೆ. ಈ ಇದು ಈ ಕಥೆಯಿಂದ ನಿಮಗೇನು ಅನ್ನಿಸ್ತು, ಈ ಕತೆ ಹೇಳಿದ್ದು ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.